Dharwad district, B com complete ಆಗಿದೆ. ನನ್ನ ನಾನಿಲ್ಲಿ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಆಫ್ರಿನ್ ಮೇಡಮ್ ಅಂತ ನನ್ನ ಅಪ್ಲೈನು. ನಾನಿಲ್ಲಿ ಬರೋ ಬರೋಕ್ಕಿಂತ ಮುಂಚೆಗೆ ನಮ್ಮ ಮನೆಯಲ್ಲಿ ಬ್ಲೀಚಿಂಗ್ ಪೌಡ್ರ್ ಅಂದರೆ ಪ್ಯಾಕಿಂಗ್ ಕಂಪ್ನಿ, ಈಗ ಹಾಸ್ಪಿಟಲಿಗೆ ಕಳಿಸುವಂಥ ಪ್ಯಾಕಿಂಗ್ನ ಮಾಡ್ತಿದ್ವಿ. ಅವಾಗ ನನ್ನ ಎಜುಕೇಷನ್ ಸ್ವಲ್ಪ ಅಮೌಂಟಿನ ಪ್ರಾಬ್ಲಮ್ ಆಗಿದ್ದಕ್ಕೆ ಎಜುಕೇಷನ್ ಅರ್ಧಕ್ಕೆ ಮುಗಿಸಿದೆ. ಅವಾಗ ನನಗೆ ಇಲ್ಲಿ ಅವಕಾಶ ಕೊಟ್ಟಿದ್ದು ಆಫ್ರಿನ್ ಮೇಡಮ್ ಅಂತ. ಅವ್ರು ಕೊಟ್ಟಾಗ ಇಲ್ಲಿ ಫಸ್ಟ್ ನಾನು ಟ್ರೈನಿಂಗ್ ಬಂದಿದ್ದೆ. ಫಸ್ಟ್ ಬಂದಾಗ ನಂದು ಸೆಲೆಕ್ಷನ್ ಆಗಿ ಕಂಪ್ನಿಯಿಂದ ಕಾಲ್ ಬಂತು, ಹಿಂಗೆ ನಿಮ್ಮದು ಸೆಲೆಕ್ಷನ್ ಆಗಿದೆ ಬನ್ನಿ ಅಂತ. ಫಸ್ಟ್ ಬಂದುಬಿಟ್ಟು ಫಸ್ಟ್ ಡೇ ಕ್ಲಾಸ್ ಕೇಳಿದೆ. ಸೆಕೆಂಡ್ ಡೇ ನಾನು ಡೈಲಾಗ್ ಎಲ್ಲ ಹೇಳಿ ಎಲ್ಲ ಎಂಜಾಯ್ಮೆಂಟ್ ಮಾಡಿದೆ. ತರ್ಡ್ ಡೇ ಬಂತು ಪರ್ಚೇಸಿಂಗ್ ಕ್ಲಾಸ್. ಪರ್ಚೇಸಿಂಗ್ ಕ್ಲಾಸ್ ಕೇಳಿದ ಮೇಲೆ ಅನ್ನಿಸ್ತು, ಓ ಇವರು ಪರ್ಚೇಸಿಂಗ್ ಮಾಡಿದ್ದು ಹೇಳಿಲ್ಲಲ್ವಾ, ಅಮೌಂಟ್ ತುಂಬೋದಂತ ಅನ್ನಿಸ್ತು. ಅವಾಗ ನಾನು ಕೇಳಿದೆ ಆಫ್ರಿನ್ ಮೇಡಮ್ ಬಂದು, ನೀವು ಯಾಕೆ ಅಮೌಂಟ್ ಕಟ್ಟೋದು ಹೇಳಿಲ್ಲ ಅಂತ. ಅವಾಗ ಅವ್ರು ಹೇಳಿದರು, ನೆಕ್ಸ್ಟ್ ಕ್ಲಾಸ್ ಬರ್ತಾರೆ ಸರು, ಅವ್ರು ಬಂದಮೇಲೆ ನಿಮಗೆಲ್ಲ ಕ್ಲಾರಿಟಿ ಸಿಗ್ತತೆ ಅಂತ. ಅವಾಗ ಕೇಳಿದೆ, ನಂಗೆ ಸಿಕ್ತು ಒಂದು ಸ್ವಲ್ಪ ಅಮೌಂಟ್ ಕಟ್ಟಿದ್ದು ಅಂತ. ಆಮೇಲೆ ವರ್ಕ್ ಕ್ಲಾಸ್ ಕೇಳಿದೆ. ವರ್ಕ್ ಕ್ಲಾಸ್ ಕೇಳಿದ ಮೇಲೆ ಅನ್ನಿಸ್ತು, ನನ್ನ ನಂಬ್ಕೊಂಡು ಯಾರು ಬರಬೇಕು, ನನ್ನ ನಂಬ್ಕೊಂಡು ಬರೋರು ಯಾರು, ನನ್ನ ಫ್ರೆಂಡ್ಸ್ ಎಲ್ಲ ಈಗ ಬರ್ ಅಮೌಂಟ್ ಕಟ್ಟಿದ್ರು ಬರಿದ್ರೆ ಹೇಳಿದರೆ ಬರೋದಿಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ಇನ್ಕಮ್ ಕ್ಲಾಸ್ ಕೇಳಿದೆ. ಇನ್ಕಮ್ ಕ್ಲಾಸ್ ಮೇಲೆ ಅದು ಕೇಳಿದ ಮೇಲೆ ಗೊತ್ತಾಯಿತು ನಂದೊಂದು ದೊಡ್ಡ ಫ್ಯೂಚರ್ ಇದೆ ಅಂತ. ಕೇಳಿದ ಮೇಲೆ ಆಮೇಲೆ ಆಫ್ರಿನ್ ಮೇಡಮ್ಗೆ ಹೋಗಿ thanks ಹೇಳಿದೆ. ಆಮೇಲೆ ಅಮೌಂಟಿನ ಕೇಳಿದಾಗ ಆಫ್ರಿನ್ ಮೇಡಮ್ ಬೇರೆ ಯಾರಿಲ್ಲ, ನನ್ನ ಸ್ವಂತ ಸಿಸ್ಟರು. ಅವರು ಯೋಚನೆ ಮಾಡಬೇಕಿತ್ತು, ಬೇರೆಯವ್ರಿಗೆ ಅವಕಾಶ ಕೊಟ್ಟಿದ್ರೆ ಅವ್ರಿಗೆ ಅಮೌಂಟ್ ಹೋಗ್ತೈತಲ್ಲ ಅಂತ ಯೋಚನೆ ಮಾಡಿ ಸ್ವಂತ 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 ಸಿಸ್ಟರ್ಗೆ ಅವಕಾಶ ಕೊಟ್ಟು ತಾನು ಈಗ ನೆಕ್ಸ್ಟ್ ಅವ್ರು ಆರ್ ಡಿ ಆದರೆ ಅವ್ರ ಆರ್ ಡಿನ ನೆಕ್ಸ್ಟ್ ನನಗೆ ಆರ್ ಡಿ ಕೊಡ್ತಾರಂತ ನಾನು ಅವರು ಸ್ವಂತ ಸಿಸ್ಟರ್ ಅಂತ ಹೇಳ್ಕೊಳಕ್ಕೆ ನನ್ಗೆ ಹೆಮ್ಮೆ ಅನಿಸುತ್ತೆ.
ಎಸ್, ನೋಡಿ, ಅವಕಾಶ ಸಿಕ್ಕಾಗ ಅವ್ರ ಸ್ವಂತ ಸಿಸ್ಟರ್ಗೆ ಅವಕಾಶ ಕೊಟ್ಟರು. ನಾಳೆ ಜಸ್ಟ್ ಥಿಂಕ್ ಮಾಡಿ, ಇವರು ಆರ್ ಡಿ ಆದ್ರು, ನಾಳೆ ಅವರು ಆರ್ ಡಿ ಆದ್ರು ಅಂದ್ರೆ, ಇವ್ರ ಪ್ಲೇಸಲ್ಲಿ ಇನ್ಯಾರು ಇದ್ದಿದ್ರು ಅಂದ್ರೆ ಇವ್ರಿಗೆ ಬರುವಂತ ಒಂದು ಐವತ್ತು ಸಾವಿರ ಅಥವಾ ಒಂದ್ ಲಕ್ಷ ಇನ್ಕಮ್ ಇನ್ಯಾರಿಗೂ ಹೋಗ್ತಿತ್ತು. ಇವಾಗ ಒಂದೇ ಫ್ಯಾಮಿಲಿಗೆ ಬರೋದಲ್ವಾ? ಎಸ್ ಆರ್ ನೋ? ಪ್ಲಾಟ್ಫಾರ್ಮ್ ರೈಟ್ ಇದ್ದಿದ್ದಕ್ಕೆ ಸ್ವಂತ ಸಿಸ್ಟರ್ಗೆ ಕೊಟ್ಟರು. ಇವತ್ತು ಎರಡೂ ಜನ ಅಕ್ಕ ತಂಗಿ ಇವತ್ತು ಈ ಬಿಸ್ನೆಸ್ ಒಳಗಡೆ ಬೀಡಿ. ನಾಳೆ ಎರಡೂ ಜನ ಆರ್ ಡಿ ಆಗೋದ್ರಲ್ಲಿ ಬೇರೆ ಮಾತಾ ಇಲ್ಲ. Okay.
Thank you so much, ma'am. So ತಮ್ಮ ಒಂದು ಅನಿಸಿಕೆನ ತಿಳಿಸ್ಕೊಟ್ಟಿದ್ದಕ್ಕೆ. ಸೊ.